ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ಇವತ್ತು ಮತ್ತೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ. ಬೆಳಗ್ಗೆ ಏನಾದರೂ ಅಡುಗೆ, ಚಪಾತಿ, ಪಲ್ಯ ಏನಾದರೂ ಮಾಡ್ತೀವಿ, ಆದರೆ ನೈಟ್ ಮಾತ್ರ ತುಂಬ ಯೋಚನೆ ಆಗುತ್ತೆ, ಏನು ಮಾಡಬೇಕಪ್ಪ ಅಡುಗೆ ಅಂತ ತುಂಬ ಯೋಚನೆ ಆಗುತ್ತೆ. ನಮ್ಮ ಮನೇಲಂತೂ ಹಾಗೆ ಆಗುತ್ತೆ. ನನಗೆ ನೈಟ್ ಆಯ್ತಂದರೆ ಏನು ಅಡುಗೆ ಮಾಡಬೇಕು ಇವತ್ತಂತ ತುಂಬ ಯೋಚನೆ ಆಗುತ್ತೆ. ಆವಾಗ ನಾನೇನು ಮಾಡ್ತೀನಂದರೆ, ಯಾವುದಾದ್ರೂ ಒಂದು ರೆಸಿಪಿ ಸಿಂಪಲ್ ಆಗಿರಬೇಕು ನೈಟ್ ಹೊತ್ತು ಅಂತ ಕಡುಬು ಮತ್ತು ಏನಾದರೂ ಒಂದು ಟ್ರೈ ಮಾಡ್ತಾಯಿರ್ತೀನಿ. ಅದಕ್ಕೆ ನಾನು ಇವತ್ತು ಕಡುಬು ಮಾಡ್ತಾಯಿದ್ದೀನಿ ನೋಡಿ. ತುಂಬ ಜನ ನೈಟ್ ಹೊತ್ತು ರೈಸ್ ತಿನ್ನಲ್ಲ, ಅದಕ್ಕೆ ಈ ಥರ ಒಂದು ಕಡುಬು ರೆಸಿಪಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಮನೇಲಿರೋ ಪದಾರ್ಥಗಳಿಂದನೇ ಕಡುಬು ಹೇಗೆ ಮಾಡೋದೆಂದು ನೋಡೋಣ ಬನ್ನಿ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಅದಕ್ಕೆ ಒಂದು 10 ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ, ಖಾರ ಜಾಸ್ತಿ ಇಲ್ಲ, ಅದಕ್ಕೆ ಒಂದು 10 ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ಕಮ್ಮಿ ಮೆಣಸಿನ್ಕಾಯಿ ತೊಗೊಳ್ಳಿ. 2 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಮತ್ತು 1 ಸ್ಪೂನ್ ಹಳದಿ ಕಲರ್ ಸಲುವಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ನೋಡಿ. ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪನೂ ನೀರು ಹಾಕಲ್ದೆ ಪೇಸ್ಟ್ ಮಾಡ್ಕೋಬೇಕು. ಮತ್ತು ಈ ಕಡೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ 3 ಬಟ್ಟಲು ನಾನು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಇದರಲ್ಲಿ ಬೇಕಾದರೆ ನೀವು ಸ್ವಲ್ಪ ಕಲ್ಡಿ ಹಿಟ್ಟು, ಜೋಳದ ಹಿಟ್ಟು ಹಾಕೋಬೋದು, ಆದರೆ ನಾನು ಗೋಧಿ ಹಿಟ್ಟಿಂದನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊಂಡಿದ್ದೀನಿ ಮೇಲ್ಗಡೆಯಿಂದ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಮತ್ತು ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಮಸಾಲ ಹಾಕೋತಾ ಇದ್ದೀನಿ ನೋಡಿ. ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಅರ್ಧ ಹಾಕ್ತಾಯಿದ್ದೀನಿ, ಅರ್ಧ ಹಾಗೆ ಇಟ್ಕೋಬೇಕು ನೋಡಿ, ಸ್ವಲ್ಪ ಇಟ್ಕೋಬೇಕು ಹಾಗೆ, ಮುಂದೆ ಬೇಕಾಗುತ್ತೆ, ಹಾಗೆ ತೆಗೆದಿಟ್ಕೊಳ್ಳೋಣ ಅದು. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಚಪಾತಿ ಮಾಡ್ತೀವಲ್ಲ ಆ ಹದದಲ್ಲಿ ಕಲಿಸ್ಕೋಬೇಕು, ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ ಈ ಕಡುಬು. ಒಂದು ಸರಿ ಟ್ರೈ ಮಾಡಿ ನೋಡಿ, ನಂಬಲ್ಲಂತೂ ಎಲ್ಲರಿಗೂ ಇಷ್ಟ. ಯಾವಾಗಲಾದರೂ ಹೀಗೆ ನೈಟ್ ಟೈಮು ಏನು ಮಾಡಬೇಕಂದ್ರೆ ಈ ಥರ ಎಲ್ಲ ಕಡುಬು ಅದು ಮಾಡಿ ತಿನ್ಬೋದು ನೋಡಿ, ತುಂಬ ಚೆನ್ನಾಗಾಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ನಾದ್ಕೊಂಡೆ ನಾನು. ನಾದ್ಕೊಂಡು ಇವಾಗ ತಡ ಮಾಡಲ್ದಂಗೆ ಕಡುಬು ಮಾಡಲು ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಮಣಿ ತೊಗೊಂಡಿದ್ದೀನಿ ನೋಡಿ, ಚಪಾತಿ ಮಾಡೋ ಮಣಿ ತೊಗೊಂಡು ಸ್ವಲ್ಪ ಎಣ್ಣೆ, ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಕಡುಬು ಮಾಡ್ಕೋಬೇಕು ನೋಡಿ. ಕಡುಬು ಮಾಡ್ಕೋತಾ ಇದ್ದೀನಿ ನೋಡಿ, ರೌಂಡಾಗಿ ಕಡುಬು ಮಾಡ್ಕೋಬೇಕು. ಈ ಥರ ಎಲ್ಲ ಮಾಡಿಕೊಂಡು ಇಟ್ಕೋತೀನಿ ಇವಾಗ ನಾನು. ತುಂಬ ಚೆನ್ನಾಗಾಗುತ್ತೆ. ಒಂದು ಗಂಗಳಲ್ಲಿ ಇಟ್ಕೋಬೇಕು ನೋಡಿ, ಅಷ್ಟು ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ನೋಡಿ, ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಕಡುಬಾಗಿದೆ. ಸ್ವಲ್ಪ ಹಿಟ್ಟು ಇಟ್ಕೋಬೇಕು ಫ್ರೆಂಡ್ಸ್, ಎಲ್ಲ ಕಡುಬು ಮಾಡಬೇಡಿ, ಸ್ವಲ್ಪ ಹಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ.
ಇವಾಗ ಒಂದು ಪಾತ್ರೆ ತೊಗೊಂಡು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಳಿ. ಹಾಕ್ಕೊಂಡು 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಸಿಡಿದ ಮೇಲೆ 1 ಸ್ಪೂನ್ ಅರಿಶಿಣ ಹಾಕೋತಾ ಇದ್ದೀನಿ ನೋಡಿ. ಅರಿಶಿಣ ಹಾಕಿದ ಮೇಲೆ ನಾವು ಅದು ಪೇಸ್ಟ್ ಇಟ್ಕೊಂಡಿದ್ದೀವಲ್ಲ ಮಸಾಲ, ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಹಾಕೋಬೇಕು ನೋಡಿ. ಹಾಕ್ಕೊಂಡೆ. ಅದು ಹಾಕ್ಕೊಂಡ್ಮೇಲೆ ಇವಾಗ 3 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಮತ್ತೆ ನಾನು 3 ಗ್ಲಾಸ್ ನೀರು ಹಾಕ್ಕೊಂಡ್ಮೇಲೆ ಸ್ವಲ್ಪ ಹಿಟ್ಟು ಸೈಡಲ್ಲಿ ಇಟ್ಕೊಂಡು ಅಂದಿದ್ನಲ್ಲ ನಿಮಗೆ, ಅದು ಹಿಟ್ಟನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು ನೋಡಿ. ಕಲಿಸ್ಕೊಂಡು ಅಳಸಾದ್ಮೇಲೆ ಇದರಲ್ಲೇ ಹಾಕೋಬೇಕು. ಅದು ಹಿಟ್ಟು ಸ್ವಲ್ಪ ಸೈಡಲ್ಲಿ ಇಟ್ಕೊಂಡ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ ನೋಡಿ. ಅದೆಲ್ಲ ಕೈ ಆಡಿಸ್ಕೊಂಡು ಸ್ವಲ್ಪ ಅಳಸು ಮಾಡಿಕೊಂಡೆ ನಾನು. ಮಾಡಿದ್ಮೇಲೆ ಇದರಲ್ಲಿ ಹಾಕ್ಕೊಂಡೆ. ಹಾಕ್ಕೊಂಡ್ಮೇಲೆ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬಂದ ಮೇಲೆ ಇವಾಗ ಕಡುಬು ಮಾಡಿಟ್ಕೊಂಡಿದ್ದೀವಲ್ಲ ಅದು ಎಲ್ಲ ಹಾಕಿ ಕುದಿಸ್ಕೋಬೇಕು ನೋಡಿ. 10 ನಿಮಿಷ ಕುದಿಸ್ಬೇಕು. ಹತ್ತಿಲ್ಲ ಅಂದರೆ 15 ನಿಮಿಷ ಚೆನ್ನಾಗಿ ಕಡುಬು ಕುದಿಬೇಕಲ್ಲ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ನೋಡಿ. ಇವಾಗ ನೋಡಿ ನಾನು ಒಂದು 15 ನಿಮಿಷ ಆಗೋಕ್ಕೆ ಬಂತು, ಚೆನ್ನಾಗಿ ಕುದೀತಾ.
ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ವಿಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.
ಕುದೀತಾ ಇದೆ ನೋಡಿ ಫ್ರೆಂಡ್ಸ್, ಈ ಥರ ಕುದಿಬೇಕು. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ನೋಡಿ ಇವಾಗ ನಾನು ತೋರಿಸ್ತೀನಿ ಕುದ್ದಿರೋದು ಹೇಗೆ ಕಾಣಿಸುತ್ತೆ ಅಂದರೆ. ನೋಡಿ ಇವಾಗ ತುಂಬ ಬಿಸಿ ಇದೆ. ಅದು ಸ್ವಲ್ಪ ನಮಗೆ ಗೊತ್ತಾಗುತ್ತೆ, ಅದು ನಾವು ಕೈಯಿಂದ ಮುಟ್ಟಿದ್ರೆ ಕುದ್ದಿದೆ ಇಲ್ಲ ಅಂತ, ಹಸಿ ಇದ್ದಿದ್ದು ಇಲ್ಲ ಅಂದರೆ ಕುದ್ದಿರೋದು ಗೊತ್ತಾಗುತ್ತೆ ನೋಡಿ. ಇವಾಗ ಚೆನ್ನಾಗಿ ಕಡುಬೆಲ್ಲ ಚೆನ್ನಾಗಿ ಕುದ್ದಿದೆ ನೋಡಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಳ್ಳಿ. ಇವಾಗ ನೋಡಿ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ತಾಟ್ ಇಟ್ಕೊಂಡು ಮುಚ್ಕೊಂಡಿದ್ದೀನಿ. ಒಂದು 5 ನಿಮಿಷ ಬೇಯಬೇಕು ಅಂತಾರೆ. ಅದು ಆದಮೇಲೆ ನಾನು ನೋಡಿ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಸುಡ ಸುಡೋದು ತುಂಬ ಚೆನ್ನಾಗಿರುತ್ತೆ ನೋಡಿ. ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ಮಜ್ಜಿಗೆ, ಮೊಸರು ಏನಾದರೂ ಹಾಕ್ಕೊಂಡು ತಿನ್ಬೋದು ನೋಡಿ. ಸ್ವಲ್ಪ ತಣ್ಣಗಾದ ಮೇಲೆ ಇವಾಗ ನೋಡಿ ನಾನು ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಈ ಥರ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ರಿಗೂ ಮಾಡಿಕೊಡಿ. ಯಾವಾಗಲಾದರೂ ವಾರದಲ್ಲಿ ಒಂದು ದಿನ ಆದರೂ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you.